ದಿನ ನಂಗ್ಲಿನಲ್ಲಿ ಪವಿತ್ರವಾದ ಒಂದು ಉರುಸು ನಡೀತಾ ಇದೆ. ಈ ಒಂದು ಶರ್ಮ ಶಾವಲ್ ಬಾಬಾ 66ನೇ ವಾರ್ಷಿಕ ಇದು ಇವತ್ತಿನ ದಿನ ಇಲ್ಲಿ ವಿಜೃಂಭಣೆಯಿಂದ ನಾನು ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕು ಪಂಚಾಯತಿ ಅಧ್ಯಕ್ಷನಾಗಿದ್ದಾಗಲೂ ಕೂಡ ರಿಯಾಜು, ನಮ್ಮ ಶೆಟ್ಟಿಯವರು, ಜನಾರ್ದನ್ ಶೆಟ್ಟಿ, ನಮ್ಮ ರಮೇಶ್ ಅವರು, ಶೀನಪ್ಪನವರು ಎಲ್ಲ ಒಂದು ಏಳೆಂಟು ಜನ ಇದ್ದರು. ಎಲ್ಲ ನಾನು ಇವಾಗ ಬೇಜಾರಾಗುತ್ತೆ, ರಿಯಾಜು ಶೆಟ್ಟಿಯವರು ಇವರು ಎರಡು ಮೂರು ಜನ ಇಲ್ಲ. ಜೊತೆಯಲ್ಲಿ ರಮೇಶು, ಇವತ್ತು ರಿಯಾಜ್ ಅವ್ರ ಪತ್ನಿ ನಮ್ಮ ತಂಗಿಯವರು ಇಲ್ಲೇ ಕೂತಿದ್ದಾರೆ, ಮೆಂಬರು ಎಲ್ಲ ಅವ್ರ ಮಕ್ಕಳು ಚೆನ್ನಾಗಿದ್ದಾರೆ. ಇವತ್ತು ನಾಳೆ ಉರ್ಸಿತ್ತು, ನಾನು ಎಲ್ಲೋ ತಿರುಪತಿಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನಮ್ಮ ರಿಯಾಜ್ ಮಕ್ಕಳು ನಮ್ಮ ರಮೇಶ್ ಅವರು ಗಲಾಟೆ ಮಾಡಿದ್ರು. ಅದಕ್ಕೋಸ್ಕರ ಬಂದು ನಾನು ಆವಾಗ ಆವಾಗ ಬಂದು ಬರ್ತಾ ಇದ್ದೀನಿ. ಇಲ್ಲಿ ದರ್ಗಾ ಕೂಡ ಒಂದಿನ ಯಾವುದೋ ಬಿಲ್ಡಿಂಗ್ ಅಂಗಡಿಗಳು ನೋಡಬೇಕು ಅಂತೇಳಿ ಕೋಲಾರ ಅವರು ಬಂದರು. ಬಂದು ಬೆಳಗ್ಗೆನೆ ಬಂದರೆ ಎಲ್ಲ ನಮ್ಮೂರಲ್ಲಿ ಇದ್ರು. ನಾ ಬೋರ್ ಅಂದರು. ಸಾಯಂಕಾಲನೇ ಬೋರ್ ಕಳಿಸ್ದೆ. ಸಾಯಂಕಾಲ 6 ಗಂಟೆಗೆ ನೀರು ಬಿದ್ದೋಗಿ ರಿಯಾಜ್ 3 ಇಂಚು ನೀರು ಬರ್ತಾ ಇದೆ. ಹಾಗೆ ಇಲ್ಲಿ ಸರ್ವಿಸ್ ನಾವು ಕೊಟ್ಟಿದ್ದೀವಿ. ದೇವರು ಒಳ್ಳೇದು ಮಾಡಲಿ. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಕೂಡ ಒಂದೇ ಮತ, ಒಂದೇ ಭೇದ, ಯಾರಿಗೂ ಭೇದ ಭಾವನೆ ಇಲ್ಲ, ಎಲ್ರಿಗೂ ಒಂದೇ, ಎಲ್ಲ ಮನುಷ್ಯರೇ. ಇಲ್ಲಿ ಅನ್ಯೋನ್ಯವಾಗಿ ಹೋಗ್ತಾ ಇದ್ದಾರೆ. ಎಲ್ಲಿ ಏನೇ ಕಂಪ್ಲೇಂಟ್ ಇದ್ದಂಗೆ ಇಲ್ಲ ಅಂತ ಚರಿತ್ರೆ ಐತೆ ಇದು. ಮೊದಲಿಂದ ತರತರ 66ನೇ ಉರುಸು ನಡೀತಾ ಇದ್ರು ಕೂಡ ಏನೂ ಕೂಡ ಹೆಚ್ಚು ಕಡಿಮೆ ಇಲ್ದಿರ ಎಲ್ಲರೂ ಒಂದೇ ಅನ್ಯೋನ್ಯವಾಗಿ ಎಲ್ಲ ಮತಸ್ಥರು ಕೂಡ ಇಲ್ಲಿ ಇವಾಗ ಶೇರ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಕರೆದಿದ್ದಕ್ಕೆ ಇದು ಮುಂದಕ್ಕಿನ್ನೂ ಹೆಚ್ಚಾಗಿ ಬೆಳವಣಿಗೆ ಆಗಲಿ. ಎಲ್ರಿಗೂ ಕೂಡ ನಾನು ಮುಸಲ್ಮಾನ್ ಬಾಂಧವರಿಗೂ ನಮ್ಮ ಹಿಂದೂ ಬಾಂಧವರಿಗೂ ಕೂಡ ನಾನು ಶುಭಾಶಯಗಳು ಕೋರ್ತಾ ಇದ್ದೀನಿ. ನಮ್ಮ ಇವತ್ತು ರಿಯಾಜು ಧರ್ಮಪತ್ನಿ ಮಗನು ನಮ್ಮ ರಮೇಶ್ ಅವರು, ನಮ್ಮ ಈ ಚೇರ್ಮನ್ ಶ್ರೀಧರ್ ಅವರು ಎಲ್ಲರೂ ಕರೆದಿದ್ದಕ್ಕೆ ಅವ್ರಿಗೆಲ್ಲರೂ ಧನ್ಯವಾದ ಹೇಳ್ತಾ ನನ್ನ ಎಲ್ಲ ನಿಮ್ಮ ರೂಲ್ಸ್ ಮಾಡ್ತಾ ಇರೋರ ಕಮಿಟಿಗೂ ನಾನು ಹೃದಯಪೂರ್ವಕ ವಂದನೆಗಳು ಹೇಳ್ತಾ ಇದ್ದೀನಿ.